Bakery condiments tax notice notice ಅನ್ನ ಕೊಟ್ಟಿರುವಂತಹ ಬಗ್ಗೆ ವಾಣಿಜ್ಯ ತೆರಿಗೆ ಇಲಾಖೆ ಸ್ಪಷ್ಟನೆ ಕೊಟ್ಟಿದೆ. ವರ್ತಕರು ಕಚೇರಿಗೆ ಬಂದು ಸೂಕ್ತ ದಾಖಲೆಗಳನ್ನು ಸಲ್ಲಿಸಬೇಕು ಅಂತ ಹೇಳಿ. ವಿನಾಯಿತಿ ಇರುವಂತಹ ಸರಕುಗಳ ಮಾರಾಟಕ್ಕೆ ತೆರಿಗೆ ಇಲ್ಲ, ಉಳಿದ ವಸ್ತುಗಳ ಮಾರಾಟಕ್ಕೆ ಮಾತ್ರ ತೆರಿಗೆಯನ್ನ ಪಾವತಿಸಬೇಕು ಅಂತ ಹೇಳಿ. ನಲವತ್ತು ಲಕ್ಷ ಮೇಲ್ಪಟ್ಟ ವಹಿವಾಟಿಗೆ ಜಿಎಸ್ಟಿ ನೋಂದಣಿ ಅಗತ್ಯ ಇರುತ್ತೆ. ಶೇಕಡ ಹತ್ತರಷ್ಟು ವರ್ತಕರು ತೆರಿಗೆ ಪಾವತಿ ಮಾಡಿಲ್ಲ. ವಾಣಿಜ್ಯ ತೆರಿಗೆ ಇಲಾಖೆಯಿಂದ ಪತ್ರಿಕಾ ಪ್ರಕಟಣೆಯನ್ನ ಹೊರಡಿಸಲಾಗಿದೆ. ಟ್ಯಾಕ್ಸ್ ನೋಟಿಸ್ ವಿರುದ್ಧ ರೊಚ್ಚಿಗೆದ್ದ ಅಂಗಡಿ ಮಾಲೀಕರು. ನೋಡಿ, ಬೇಕರಿ ಕಾಂಡಿಮೆಂಟ್ಸ್ಗಳಿಗೆ Tax notice ನೀಡಿರುವ ಬಗ್ಗೆ ಒಂದು ಸ್ಪಷ್ಟನೆ ಕೊಟ್ಟಿದ್ದಾರೆ ವಾಣಿಜ್ಯ ತೆರಿಗೆ ಇಲಾಖೆ. ವ್ಯಾಪಾರಿಗಳ ಆಕ್ರೋಶಕ್ಕೆ ಗುರಿಯಾದಂತಹ ಈ ಟ್ಯಾಕ್ಸ್ ನೋಟಿಸ್ ಏನಿದೆ, ಜುಲೈ ಇಪ್ಪತ್ತೈದಕ್ಕೆ ಅಂಗಡಿಗಳನ್ನೆಲ್ಲ ನಾವು ಬಂದ್ ಮಾಡ್ತೀವಿ ಅಂತ ಹೇಳಿ ಈಗ ವ್ಯಾಪಾರಿಗಳು ಆಕ್ರೋಶವನ್ನ ತೋಡ್ಕೊಂಡಿದ್ದಾರೆ. ಜುಲೈ ಇಪ್ಪತ್ತೊಂದರೊಳಗೆ ಟ್ಯಾಕ್ಸ್ ಹಣವನ್ನ ಕಟ್ಟಬೇಕು, ಇಲ್ದಿದ್ರೆ ಬ್ಯಾಂಕ್ ಅಕೌಂಟ್ ಸೀಸ್ ಮತ್ತು ಅಂಗಡಿಯನ್ನ ಕ್ಲೋಸ್ ಮಾಡಿಸಲಾಗತ್ತೆ. ಕರ್ನಾಟಕದ ವಾಣಿಜ್ಯ ತೆರಿಗೆ ಇಲಾಖೆಯಿಂದ bakery, condiments, tea coffee ಅಂಗಡಿಗಳು, ತರಕಾರಿ ವ್ಯಾಪಾರಿಗಳು ಸೇರಿದಂತೆ ಈ ಸಣ್ಣ ವ್ಯಾಪಾರಿಗಳಿಗೆ ಲಕ್ಷಾಂತರ ಹಾಗೂ ಕೋಟ್ಯಾಂತರ ರೂಪಾಯಿಗಳ ತೆರಿಗೆ ಪಾವತಿಗೆ ಶೋಕಾಸ್ ನೋಟಿಸ್ಗಳನ್ನ ಜಾರಿ ಮಾಡಿರುವುದು ರಾಜ್ಯಾದ್ಯಂತ ತೀವ್ರ ಆಕ್ರೋಶಕ್ಕೆ ಕಾರಣವಾಗಿದೆ. ಈ ನೋಟಿಸ್ಗಳ ವಿರುದ್ಧ ವರ್ತಕರು ಒಗ್ಗೂಡಿ ಜುಲೈ ಇಪ್ಪತ್ತೈದರಂದು ರಾಜ್ಯಾದ್ಯಂತ ತಮ್ಮ ಬೃಹತ್ ಪ್ರತಿಭಟನೆ ಮಾಡಬೇಕು ಅಂತ ಹೇಳಿ ಸಿದ್ಧತೆಯನ್ನ ನಡೆಸಿದ್ದಾರೆ. ಜುಲೈ ಇಪ್ಪತ್ತೊಂದರೊಳಗೆ ಟ್ಯಾಕ್ಸ್ ಹಣವನ್ನ ಕಟ್ಟಬೇಕು, ಇಲ್ದಿದ್ರೆ ಬ್ಯಾಂಕ್ ಅಕೌಂಟ್ ಸೀಸ್ ಮಾಡ್ತೀವಿ, ಅಂಗಡಿಯನ್ನ ಕ್ಲೋಸ್ ಮಾಡಲಾಗತ್ತೆ ಅಂತ ಹೇಳಿ ಕಮರ್ಷಿಯಲ್ ಟ್ಯಾಕ್ಸ್ ಅಧಿಕಾರಿಗಳು ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಈ ನೋಟಿಸ್ ಜಾರಿ ಆಗ್ತಾ ಇದ್ದಂತೆ ರಾಜ್ಯದ ಎಲ್ಲಾ ಕಾಂಡಿಮೆಂಟ್ಸ್ ಮಾಲೀಕರು ಸಭೆ ಮಾಡಿ ಒಗ್ಗೂಡಿ ಪ್ರತಿಭಟನೆಯನ್ನ ನಡೆಸುವುದಕ್ಕಂತ ಹೇಳಿ ಸಿದ್ಧತೆಯನ್ನ ನಡೆಸಿದ್ದಾರೆ. ಹಾಗೆ ಕಮರ್ಷಿಯಲ್ ಟ್ಯಾಕ್ಸ್ ಅಧಿಕಾರಿಗಳು ನೋಟಿಸ್ ಕೊಡ್ತಾ ಇದ್ದಂತೆ ಕಾಂಡಿಮೆಂಟ್ಸ್ ಮಾಲೀಕರು ಸಭೆ ನಡೆಸಿದ್ದಾರೆ. ಜುಲೈ ಇಪ್ಪತ್ನಾಲ್ಕರವರೆಗೆ ರಾಜ್ಯ ಸರ್ಕಾರಕ್ಕೆ ಗಡುವನ್ನ ಕೊಟ್ಟಿದೆ. ಅಷ್ಟರೊಳಗೆ ಕಾಂಡಿಮೆಂಟ್ಸ್ ಮಾಲೀಕರಿಗೆ ನೀಡಿರುವಂತಹ ನೋಟಿಸ್ ಅನ್ನ ವಾಪಸ್ ಪಡಿಬೇಕು, ಇಲ್ಲಾಂದ್ರೆ ಜುಲೈ ಇಪ್ಪತ್ತೈದರಂದು ಎಲ್ಲಾ ಕಾಂಡಿಮೆಂಟ್ಸ್, ಟೀ, ಕಾಫಿ ಶಾಪ್ ಎಲ್ಲವೂ ಕೂಡ ಕ್ಲೋಸ್ ಮಾಡಿ ನಾವು ಪ್ರತಿಭಟನೆಯನ್ನ ಮಾಡ್ತೇವೆ. ರಾಜ್ಯದ ಸಾವಿರಾರು condiments, bakery, tea, coffee shop ಹಾಗೆ ತರಕಾರಿ ಅಂಗಡಿ ಸೇರಿದಂತೆ ಬೀದಿ ಬದಿಯ ಅಂಗಡಿಗಳಿಗೆ ಲಕ್ಷಾಂತರ ಕೋಟ್ಯಾಂತರ ರೂಪಾಯಿ ಕಮರ್ಷಿಯಲ್ ಟ್ಯಾಕ್ಸ್ ಪಾವತಿ ಮಾಡಲು ಸೂಚನೆ ಕೊಟ್ಟಿರುವಂತಹ ಹಿನ್ನೆಲೆಯಲ್ಲಿ ಸದ್ಯ ಮಾಲೀಕರು ಆಕ್ರೋಶಗೊಂಡಿದ್ದಾರೆ.
ಇನ್ನು ಜುಲೈ ಇಪ್ಪತ್ಮೂರು, ಇಪ್ಪತ್ನಾಲ್ಕರಂದು ಬೇಕರಿ, ಕಾಂಡಿಮೆಂಟ್ ಸೇರಿದಂತೆ ಶಾಪ್ಗಳಲ್ಲಿ ಹಾಲಿನ ಉತ್ಪನ್ನಗಳ ಮಾರಾಟವನ್ನು ಕೂಡ ಬಂದ್ ಮಾಡಲಾಗುತ್ತೆ. ಬೆಂಗಳೂರಿನಲ್ಲಿ ಅರವತ್ತಾರು ಸಾವಿರ condiments ಬೇಕರಿಗಳಿವೆ. ಆದರೆ ಟ್ಯಾಕ್ಸ್ ನೋಟಿಸ್ ಹಿನ್ನೆಲೆ ಜುಲೈ ಇಪ್ಪತ್ತೈದರಂದು ಶಾಪ್ಗಳು ಸಂಪೂರ್ಣ ಬಂದ್ ಆಗತ್ತೆ. ಈ ಹಿನ್ನೆಲೆ ಫ್ರೀಡಂ ಪಾರ್ಕ್ನಲ್ಲಿ ನಾವು ಪ್ರತಿಭಟನೆ ಮಾಡೋದಕ್ಕೂ ಕೂಡ ಮುಂದಾಗ್ತಾ ಇದ್ದೀವಿ ಅಂತ ಹೇಳಿ ಅಂಗಡಿ ಮಾಲೀಕರು ಕೂಡ ಆಕ್ರೋಶವನ್ನ ಹೊರಹಾಕಿದ್ದಾರೆ.
ಕ್ಯಾಶ್ ಇರೋಲ್ಲ. ಹೌದು ಹೌದು ಮೇಡಮ್. ಇಲ್ಲ, ಇವಾಗ ನಾವು ಅಷ್ಟೇ ಮೇಡಮ್, ನಮ್ಮ ಹತ್ರನೂ ಐತೆ, ನಾವು ಕ್ಯಾಶ್ ಕೇಳ್ತೀವಿ, ಕ್ಯಾಶ್ ಇಲ್ಲ ಅಂತಾರೆ, ಎಲ್ಲ ಜಿ ಪೇನೇ ಮಾಡ್ತಾರೆ ಮೇಡಮ್. ಇವ್ರು ಸ್ಟಾರ್ಟಿಂಗೇ ಇನ್ಫಾರ್ಮ್ ಮಾಡಿಲ್ಲ ನಮ್ಗೆ ಈ ಥರ ಪ್ರಾಬ್ಲಮ್ ಆಗುತ್ತೆ ಅಂದರೆ ನಾವು ರಿಜಿಸ್ಟರ್ ಮಾಡಿಲ್ಲ, ತೊಗೊತಾನೂ ಇರಲಿಲ್ಲ ಮೇಡಮ್. ಏಕಾಏಕಿ ಇವಾಗ ಕ್ಯಾಶ್ಲೆಸ್ ಅಂತ ಕೊಟ್ಬಿಟ್ಟು ಇವಾಗ ತುಂಬ ನಮಗೆ ನೆಕ್ಕಿಗೆ ತಂದು ಇಕ್ಬಿಟ್ಟಿದ್ದಾರೆ ಮೇಡಮ್. ಏನು ಮಾಡ್ಬೇಕಂತ ತೋರಿಸ್ತಾ ಇಲ್ಲ. ನಮ್ಮದು ಫುಟ್ಪಾತು, ನಮ್ಮದು ನಂಬರ್ ಗಿಂಬರ್ ಏನಿಲ್ಲ ಮೇಡಮ್. ನಮಗೇನು ನಂಬರ್ ಏನೂ ಕೊಟ್ಟಿಲ್ಲ. ನಾವು ಎಲ್ಲಿಗೆ ಹೋಗ್ಬೇಕು ಮೇಡಮ್? ನಮಗೆಲ್ಲ ನೋಟ್ಸ್ ಬಂದು ನಾವೇನು ಮಾಡ್ಬೇಕು ಮೇಡಮ್ ಹೇಳಿ? ನೀವೇನು ಅದಕ್ಕೆ ಇದಕ್ಕೇನಾದರೂ ಒಂದು ಸಜೆಷನ್ ಹೇಳ್ಬೇಕು ಮೇಡಮ್.
ಎಷ್ಟು ಸಮಸ್ಯೆ ಆಗ್ತಿದೆ ಇದರಿಂದ?
ತುಂಬಾ ಸಮಸ್ಯೆ ಆಗ್ತಾಯಿದೆ ಮೇಡಮ್, ತುಂಬ ತುಂಬಾ ಆಗ್ತಾಯಿದೆ ಮೇಡಮ್. ನಮಗೂ ಬಿಸ್ನೆಸ್ ಹೋಗುತ್ತೆ ಇವಾಗ. ಕ್ಯಾಶ್ಲೆಸ್ ಅಂದರೆ ಎಲ್ಲರೂ ಜಿ ಪೇ ಮಾಡಿ ಹೋಗ್ತಾ ಇದ್ರು, ಇವಾಗ ಕ್ಯಾಶ್ ಅಂದರೆ ಅರ್ಧಕ್ಕರ್ಧನೇ ನಮಗೆ ತುಂಬ ಏಟ್ ಬೀಳುತ್ತೆ ಮೇಡಮ್. ತುಂಬ ಪ್ರಾಬ್ಲಮ್ ಇದೆ
ಎಷ್ಟು ಟ್ಯಾಕ್ಸ್ ಬಂದಿದೆ ನಿಮ್ಗೂ?
ಮೇಡಮ್. ನಮ್ದು ಇನ್ನೂ ಬಂದಿಲ್ಲ, ನಮ್ದು ಈ ಥರ ಇದೆ ವೆಂಡಿಂಗ್ ಝೋನು. ಇದನ್ನ ನೋಡ್ಬೇಕು, ಮುಂದಕ್ಕೆ ಏನಾಗುತ್ತೋ ಗೊತ್ತಿಲ್ಲ ಮೇಡಮ್. ನಾವು ದಿವಸಕ್ಕೆ ಒಂದು ಸಾವಿರ ವ್ಯಾಪಾರ ಮಾಡೇ ಮಾಡ್ತೀವಿ, ಜಿ ಪೇ ಹಾಕ್ಸ್ಕೊಂಡು ಹಾಕ್ಸ್ಕೊತೀವಿ. ನೋಡ್ಬೇಕು ಮೇಡಮ್ ಮುಂದಕ್ಕೆ.
ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್ಕಾರಕ್ಕೆ?
ಮೇಡಮ್ ಏನು ಹೇಳಕ್ಕಂದ್ರೆ ಇದಕ್ಕೆ ನಮಗೊಂದು ಸಜೆಷನ್ ಕೊಡಬೇಕು, ಏನಾದರೂ ಇದಕ್ಕೆ ಸಾಲ್ವ್ ಮಾಡ್ಬೇಕು ಮೇಡಮ್. ನಮಗೆ ಅಂತ ಏನಾದರೂ ಒಂದು ಮಾಡಬೇಕು, ಮಾಡಿಬಿಟ್ಟು ಸಜೆಷನ್ ಕೊಡ್ಬೇಕು ಮೇಡಮ್.
ಟ್ಯಾಕ್ಸ್ ಪರ್ಸೆಂಟೇಜ್ ಏನಿದೆ ಅದನ್ನಾದ್ರೂ ಕಡಿಮೆ ಮಾಡಿದ್ರೆ ಏನಾದ್ರೂ ಆಗ್ಬೋದಾ?
ಇಲ್ಲ, ಇವಾಗ ಫಸ್ಟ್ ಇವಾಗ ಫಸ್ಟ್ ರಿಜಿಸ್ಟರ್ ಇದು ಜಿ ಪೇ ಕ್ಯಾಶ್ಲೆಸ್ ಮಾಡ್ಬೇಕಾದ್ರೆ ಇನ್ಫಾರ್ಮ್ ಮಾಡಿದ್ರೆ ಆಲ್ಟರ್ನೇಟ್ ಏನೋ ಮಾಡ್ಕೊತ ಇದ್ರೆ, ಏಕಾಏಕಿ ಐದು ವರ್ಷ ಆದಮೇಲೆ ಇವರು ಟ್ಯಾಕ್ಸ್ ಅಂತ ಹೇಳಿದ್ರೆ ತುಂಬ ಇದು ತುಂಬ ಪ್ರಾಬ್ಲಮ್ ಇದೆ ಮೇಡಮ್. ಇದು ತುಂಬಾ ಅರ್ಗ ಅರ್ಗಿಸ್ಕೊಳ್ಳೋಕ್ಕಂತೂ ಆಗಲ್ಲ, ಆ ಥರ ಹಿಂಸೆ ಕೊಡ್ತಾ ಇದ್ದಾರೆ ಮೇಡಮ್ ಇವರು. ನಮಗೂ ಭಯ ಆಗ್ತಾ ಇದೆ ಇವಾಗ, ಈ ಥರ ಪ್ರಾಬ್ಲಮ್ ಇದೆ ಮೇಡಮ್. ನಮ್ಮದು ಫುಟ್ಪಾತ್ ಮೇಡಮ್, ಬೆಳಗ್ಗೆ ಬರ್ತೀವಿ, ಸಾಯಂಕಾಲ ಹೋಗ್ತೀವಿ, ಅಂಗಡಿ ಏನಿಲ್ಲ, ಏನು ಮಾಡ್ತಾರೋ ಗೊತ್ತಿಲ್ಲ. ನಾಳೆ ದಿವಸ ನೋಡ್ಬೇಕು ಮೇಡಮ್, ನಮಗೂ ಭಯ ಆಗ್ತಾ ಇದೆ. ಕ್ಯಾಶ್ ಇರೋಲ್ಲ.